ಅವರು ರೂಪ ಅಂತ ಹಂಗೆ ಆ ಪರಿಚಯ ಇದ್ದು ನಮ್ಮ ಹತ್ರನೇ ಎಲ್ಲ ಇಸ್ಕೊಂಡು ಓಡೋಗ್ಬಿಟ್ಟಿದ್ದಾರೆ.
ಎಷ್ಟು ಕೋಟಿ ಇಸ್ಕೊಂಡೋಗಿದ್ದಾರೆ ನಿಮ್ಮ ಹತ್ರ?
ಒಂದು ಒಂದು ಲಕ್ಷ ಇಸ್ಕೊಂಡು ಹೋಗಿದ್ದಾರೆ ಸ್ವಾಮಿ, ಒಡವೆ ಎಲ್ಲ.
ಎಷ್ಟು
ಹಾ,
ಎಷ್ಟು ಇಸ್ಕೊಂಡೋಗಿದ್ದಾರೆ?
1 ಲಕ್ಷ ಒಡವೆ ಎಲ್ಲ ಸೇರಿಸಿ.
ಒಡವೆ ಎಲ್ಲ ಸೇರಿಸಿ 1 ಲಕ್ಷ ಇಸ್ಕೊಂಡೋಗಿದ್ದಾರೆ.
ಹಾ,
ಒಂದಿನಕ್ಕೆ ಎಷ್ಟು ಸರಿ ಅಳ್ತೀರಾ ಅದನ್ನ ನೆನ್ಸ್ಕೊಂಡು?
ತುಂಬಾ ಸತಿ ಅಳ್ತೀವಿ, ಬೇಜಾರಾಗುತ್ತಲ್ಲ.
ಒಳ್ಳೇದು ನೋಡಿ, ಬೆಳಿಗ್ಗೆ ಅರ್ಧ ಗಂಟೆ, ಮಧ್ಯಾಹ್ನ ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ಅಳ್ಬೇಕು, ಸರಿನಾ? <laughs> ನೋಡಿ, ಮೋಸ ಹೋಗೋದು, ಮೋಸ ಮಾಡೋದು ಎರಡೂ ತಪ್ಪು. ಅರ್ಥ ಆಗ್ತಿದ್ಯಾ?
ಹೌದು.
ನೀವು ಆ ಮೋಸ ಹೋಗೋದಿಕ್ಕೆ ಚಾನ್ಸ್ ಕೊಟ್ಟಿದ್ದೀರಾ. ನಿಮ್ಗೆ ಇದಕ್ಕೆ ಮೊದಲು ಕೂಡ ಒಂದೆರಡು ಸರಿ ಅನುಭವ ಆಗಿದೆ ಇಂಥದ್ದು. ಆದ್ರೂ ನೀವು ಮೋಸ ಹೋಗಿದ್ದೀರಾ ಅಂದ್ರೆ ಅದು ನಿಮ್ ತಪ್ಪು. ಅರ್ಥ ಆಗ್ತಿದ್ಯಾ?
ಅನುಭವ ಅಲ್ಲ ಗುರುಜಿ, ಅನುಭವ ಆಗಿಲ್ಲ. ಅಂದ್ರೆ ಏನ್ ಗೊತ್ತಾ, ಪರಿಚಯ ಇದ್ರು ಹಿಂಗ್ ಕೊಡ್ಬೇಕು ಅಂತ ಕೊಟ್ವಿ.
ಹೌದು. ಅದಕ್ಕೆಲ್ಲ ತಂತ್ರದಲ್ಲಾಗ್ಲಿ, ಮಂತ್ರದಲ್ಲಾಗ್ಲಿ, ಯಂತ್ರದಲ್ಲಾಗ್ಲಿ ಏನು ಮಾಡಕ್ ಬರಲ್ಲ. ಯಾಕಂದ್ರ ಅವರು ನಿದ್ದೆ ಮಾಡ್ತಿಲ್ಲ ರೀ, ನಿದ್ದೆ ಮಾಡ್ತಿರೋ ತರ ನಾಟಕ ಮಾಡ್ತಿದ್ದಾರೆ.
ಹೌದಾ? ಹ್ಮ್.
ಆ ನಾಟಕಕ್ಕೆ ಔಷಧಿ ಇಲ್ಲ.
ಹಾ,
ಅರ್ಥ ಆಯ್ತಾ?
ಹೌದು.
ಯಾವ ಹಾಸ್ಪಿಟ್ಲಲ್ಲಿ ಹೋದ್ರೂ ರಿಪೋರ್ಟ್ಸ್ ಏನೂ ಬರಲ್ಲ ಅದಕ್ಕೆ.
ಹಾ
ಅರ್ಥ ಆಯ್ತಾ?
ಹಾ ಹಾ
ಎಂಥ ಮಾಂತ್ರಿಕರ ಹತ್ರ ಹೋದ್ರೂ ನಿಮ್ಗೆ ಪರಿಹಾರ ಸಿಕ್ಕೋದಿಲ್ಲ. ಅದಷ್ಟೇ. ಅವರೆಲ್ಲ ಸ್ಕ್ಯಾಮ್ ಜನಗಳು. ಒಂದಷ್ಟು ಜನ ಸ್ಕ್ಯಾಮ್ ಜನಗಳು ಏನಿರ್ತಾರೆ, ಅವರಿಂದ ನೀವು ಹುಷಾರಾಗಿರೋದೊಂದೇ ನಿಮ್ಗೆ ಬೇಕಾಗಿರೋಂಥ ಪೂರ್ವ ಸಿದ್ಧತೆ ಅಷ್ಟೇ.
ಹಾ. ಅವ್ರಂದ್ರೆ ಅವ್ರು ಸಿಗಲ್ಲ ನಮಗೆ.
ಸಿಕ್ಕಲ್ಲ, ಸಿಕ್ಕಲ್ಲ, ಚಿಂತೆ ಮಾಡಬೇಡಿ ಅದ್ರ ಬಗ್ಗೆ.
ಹೌದಾ?
ಅದ್ರ ಬಗ್ಗೆ ಚಿಂತೆ ಮಾಡಿ ಒಂದು ಚುಟ್ಟು ಕಣ್ಣೀರಿಟ್ರು ಕೂಡ ಅದು ನಿಮಗೆ ವೇಸ್ಟು. ಇವತ್ತು ನಾವು ಆರೋಗ್ಯದ ಬಗ್ಗೆ ಮಾತಾಡ್ತಿದೀವಿ, ಅದರಿಂದ ಅರ್ಧ ಆರೋಗ್ಯ ಕೆಟ್ಟೋಗ್ಬಿಡುತ್ತೆ ನಿಮ್ಗೆ.
ಹ್ಮ್ ಹ್ಮ್.
ಹುಷಾರ್, ಹುಷಾರ್, ಹುಷಾರ್. ಒಳ್ಳೇದಾಗ್ಲಿ.